ಜನ ಮಾರಾಟ ಮಾಡೋದಕ್ಕೆ ಜಾಗ ಉಳಿಸ್ಕೊಂಡಿರೋಂಥ ಜಾಗ ಇದೆಲ್ಲ. ನೀವು ನೀವು ಸರಿ ಇಲ್ಲ, ನೀವೇನಾದ್ರೂ ಕೇಳ್ಕೊಬೇಕು. ಏನ್ ಮಾಡ್ಬೇಕು ಅಂತ. ಇದೆಲ್ಲ ಬಳ್ಳೂರನೇ ಇದು. ಇದು ಬಂದ್ಬಿಟ್ಟು ಬೇರೆ ಊರಲ್ಲ ಇದು. ಇದೇನ್ ಬೇರೆ ಊರಲ್ಲ ಇದು. ಇದು ಬಳ್ಳೂರನೇ. ಬಳ್ಳೂರಿಗೆ ಎರಡು ಊರು ಮಾಡ್ಬಿಟ್ರಿ ನೀವು. ಒಂದು ನಾಗಲಕೋಟೆ ಒಂದು ಊರು, ಒಂದು ಬಳ್ಳೂರು ಒಂದು ಊರು.
ಏ ಬಾ, ಇಂಥವೇ ಓಡೋದು, ಅಧಿಕಾರಿಗಳಿಗೆ ಬೆಲೆ ಕೊಡಿಲ್ಲ.
ಒಂದು ನಿಮಿಷ, ನಾವ್ ಹೇಳದ್ ಕೇಳಿ, ನಾವ್ ಹೇಳದ್ ಕೇಳಿ. ನಿಮ್ಮ ಅಪ್ಪಂದಲ್ಲ ಗೌರ್ಮೆಂಟ್ ಎಲ್ಲಾರ್ದು. ಹೌದು, ಮತ್ತೆ ಡಾಕ್ಯುಮೆಂಟ್ ತೋರಿಸಿದ್ರೆ ಏನಂತೀರಿ ನೀನು?
ಅಣ್ಣ, ಒಂದ್ ನಿಮಿಷ.
ಹೌದು.
ಯಾರಪ್ಪಂದು ಅಲ್ಲ ಇದು ಬಿಡಿ. ಅಲ್ಲ, ಸರ್ಕಾರಿ ಜಾಗ ಯಾರಪ್ಪಂದು ಅಲ್ಲ ಅದು. ಎಲ್ಲಾರ್ದು, ನಿಮ್ದು ಅಷ್ಟೇ, ನಮ್ದು ಅಷ್ಟೇ, ಎಲ್ಲಾರ್ದು ಇರುತ್ತೆ.
ಒಂದ್ ಜಾಗ ಒಂದ್ ನಿಮಿಷ ಉಂಡಪ್ಪ.
ಕರೆಕ್ಟಿಗೆ ನೀವು ನೋಡಿ ಬೆಲೆ ಕೊಟ್ಟು ಮಾತಾಡಿ.
ನೋಡ್ರಿ, ನಾವು ಬೆಲೆ
ಸರ್ಕಾರಿ ಜಾಗಗಳನ್ನು ಕಬಳಿಸೋದೆಂದರೆ ಜನರಿಗೆ ಲೆಕ್ಕಕ್ಕೆ ಇಲ್ಲ ಎಂಬಂತಾಗಿದೆ. ಇಲ್ಲಿ ಕಾಣ್ತಾ ಇರುವ ದೃಶ್ಯಗಳಲ್ಲಿ ಒಂದು ಕಡೆ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿ ಇರುವ ಸರ್ಕಾರಿ ಜಾಗವನ್ನು ತೆರವು ಮಾಡುವ ಪ್ರಯತ್ನಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಾರ್ವಜನಿಕರು ಕಂದಾಯ ಅಧಿಕಾರಿಗಳ ಜೊತೆ ವಾಗ್ವಾದವನ್ನ ನಡೆಸ್ತಾ ಇರೋದು. ಹೌದು, anekal ತಾಲೂಕಿನ ಬಳ್ಳೂರು ಗ್ರಾಮದಲ್ಲಿ ಸರ್ಕಾರಿ ಓಣಿ ಜಾಗ ಸರ್ವೆ ಮಾಡುವ ವೇಳೆ ಒತ್ತುವರಿದಾರರು ಹಾಗೂ ಕಂದಾಯ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕೆಲ ಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು.
ಏ, ನಿನ್ನ ನಾನು ಕೇಳಂಗಿಲ್ಲ, ನಡಿಯಪ್ಪ.
ನಿನ್ನನ್ನು ನಾನು ಕೇಳಂಗಿಲ್ಲಲ್ಲ.
ಏ, ಸುಮ್ನೆ ನೀನ್ ಜಾಸ್ತಿ ಮಾತಾಡ್ಬೇಡ.
ಏನ್ ಜಾಸ್ತಿ ಮಾತಾಡ್ಬೇಡ, ಇರೋದೇ ಮಾತಾಡ್ತಾ ಇರೋದು.
ಮಾಡ್ತಿರೋ ಕೆಲ್ಸ ಅದು, ಹಾ, ಇನ್ನ ನಿದ್ದೆ ಬೇಡ, ನೀನು
ಏನು? ಏನು, ಯಾರೋ ಮಾಡ್ತಾ ಇರೋದು? ಎಷ್ಟು ಓಕೆ, ಬಾ, ಎಲ್ಲ ಕೆಲ್ಸ ಮಾಡ್ರಿ.
ಅವ್ರು ತಿಂತಾರೆ, ನೀನು ತಿಂತೀಯ ಹಂಗಾದ್ರೆ.
ನಾನ್ಯಾಕ್ ತಿನ್ಬೇಕು?
ಮತ್ತೆ ನೀನು ಅವ್ರು ಮಾಡ್ತಾ ಇದ್ದೀಯಲ್ಲ ಈಗ. ಅವ್ರು ಹೇಳ್ತೀನಿ ಏಯ್, ಸರ್ಕಾರಿ ಅಡ್ಡಿ ಕೆಲ್ಸಕ್ಕೆ ಬಂದ ಯಾಕೆ ಹೇಳ್ತೀಯ?
ಹೋಗಿ ಎಫ್ I R ಮಾಡ್ಸು. ಹಾಕ್ರಿ, ಹೋಗ್ರಿ. ಏನ್ ನೀನ್ ಕಿತ್ತಾಡಿ ತಕ್ಷಣ ಮುಚ್ಕೊಳ್ಬೇಕೇನು?
ಏ, ನಡಿಯ.
ಏಯ್, ಹೋಗ್ರಿ.
ಗೊತ್ತಿರೋದ್ ನಿಂದೆ. ಬಾಳ, ಆಯ್ತಾ?
ಏನ್ ನೀನ್ ಮಾತಾಡೋದು?
ಅವ್ನು ಮಾತಾಡಕ್ ಬರಲ್ಲ, ಅವ್ನು ನೋಡೋಣ.
ನಾನ್ ಹಂಗೆ ಮಾತಾಡೋದು,
ಏ, ಕರ್ಸ್ರಿ ಹೇಳ್ತೀನಿ.
ಮರ್ಯಾದೆ
ಕಾನೂನು ಚೌಕಟ್ಟಲ್ಲಿ ಏನಾದ್ರು ಮಾತಾಡು. ಹೇಳ್ತೇನೋ? ಮತ್ತೆ ಹೇಳ್ತಾ ಇದೆಯಲ್ಲ ನೀನು.
ಎಲ್ಲಾರ್ ಮೇಲೆ ಎಫ್ I R ಮಾಡ್ಸ್ರಿ.
ಎಫ್ I R ಮಾಡ್ಸೋದು ನನ್ಗೆ ಗೊತ್ತಿಲ್ಲ.
ಮಾಡ್ಸ್ರಿ ಫಸ್ಟ್.
ಸ್ವಲ್ಪ ನಿಧಾನವಾಗಿ ಹೇಳಿ ಸರ್.
ಏನ್ ಆವಾಗಿಂದ ಕಿರ್ಚಾಡ್ತಾ ಇದ್ದೀರಾ? ಮಾಡ್ರಿ. ಏನ್ ನೀನ್ ಅಧಿಕಾರ
ಅವ್ರ ಮುಂದೆ ಹೇಳ್ತಾ ಇದ್ದಾನೆ.
ಬಳ್ಳೂರು ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಸರ್ಕಾರಿ ಓಣಿ ಜಾಗವನ್ನ ಕೆಲವರು ಒತ್ತುವರಿ ಮಾಡಿಕೊಂಡು ಮನೆಗಳನ್ನ ಕಟ್ಟಿಕೊಂಡಿದ್ರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಅತ್ತಿಬೆಲೆಯ ಉಪ ತಹಶೀಲ್ದಾರ್ ನವೀನ್ ಕುಮಾರ್ ನೇತೃತ್ವದಲ್ಲಿ ಇಂದು ಸರ್ಕಾರಿ ಸರ್ವೆ ಕಾರ್ಯ ನಡೆಸಲಾಗಿತ್ತು. ಆದರೆ ಸರ್ವೆ ಮಾಡುವ ಸಮಯದಲ್ಲಿ ಅಧಿಕಾರಿಗಳು ಹಾಗೂ ಒತ್ತುವರಿದಾರರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಸ್ಥಳದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಬಳಿಕ ಒತ್ತಡದ ನಡುವೆಯೂ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿರುವ ಜಾಗವನ್ನ ಮಾರ್ಕಿಂಗ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ನಡುವೆ ಸರ್ವೆ ನಂಬರ್ ನೂರ ಮೂವತ್ತ ಆರರಲ್ಲಿ ಮೂವತ್ತೈದು ಕುಂಟೆ ಸರ್ಕಾರಿ ಗುಂಡು ತೋಪು ಜಾಗ ಒತ್ತುವರಿ ತೆರವು ಮಾಡಿ ಸರ್ಕಾರದ ವಶಕ್ಕೆ ಪಡೆಯಲಾಯಿತು. ಜೊತೆಗೆ ಮೂರು ಪಾಯಿಂಟ್ ಒಂದು ಒಂಬತ್ತು ಎಕರೆ ಸರ್ಕಾರಿ ಓಣಿ ಸುಮಾರು ಇಪ್ಪತ್ತ ಏಳು ಕೋಟಿ ಮೊತ್ತದ ಜಾಗ ಇದಾಗಿದ್ದು, ಈ ಜಾಗವನ್ನ ಗುರುತಿಸಿ ಮಾರ್ಕಿಂಗ್ ಮಾಡಲಾಗಿದೆ ಎಂದು ಅತ್ತಿಬೆಲೆ ಉಪ ತಹಶೀಲ್ದಾರ್ ನವೀನ್ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಉಪ ತಹಶೀಲ್ದಾರ್ ನವೀನ್ ಕುಮಾರ್, ಸರ್ಕಾರಿ ಆಸ್ತಿಗಳಾದ ಗುಂಡು ತೋಪು, ಕೆರೆ, ಕುಂಟೆ, ರಾಜಕಾಲುವೆ, ಗೋಮಾಳ, ಸರ್ಕಾರಿ ಓಣಿ ಮುಂತಾದ ಯಾವುದೇ ಜಾಗಗಳನ್ನು ಒತ್ತುವರಿ ಮಾಡೋದ್ರಲ್ಲಿ ಎಷ್ಟೇ ಪ್ರಭಾವಿಗಳಾಗಲಿ ಮುಲಾಜಿಲ್ಲದೆ ತೆರವು ಮಾಡಲಾಗುವುದು, ಜೊತೆಗೆ ಅವರ ವಿರುದ್ಧ ಕ್ರಮವನ್ನ ಜರುಗಿಸಲಾಗುವುದು ಎಂದು ತಿಳಿಸಿದರು.
ಸರ್, ಇದನ್ನೆಲ್ಲ ಅದರ್ಸ್ ಜಾಸ್ತಿ ಇದ್ದಾರೆ.
ಟೈಮು ಕೊಟ್ಬಿಟ್ರೆ ಅವ್ರಿಗೆ ಅಟ್ಯಾಚ್ ಮಾಡ್ತಾರೆ.
ಊರವ್ರಿಂದ ಒಂದು ಇಬ್ರು ಮೂವರು ಇರ್ತಾರೆ ಅಷ್ಟೇ. ಅದನ್ನ ರೆಡಿ ಮಾಡ್ಬಿಟ್ಟು ಆಮೇಲೆ ಎಲ್ಲಾದ್ರೂ ನಾವು ಹೇಳಿದ್ವಿ, ಗುಣಿ ಮಾಡ್ಕೊಂಡ್ಬಿಟ್ರೆ ಸ್ಮಶಾನಕ್ಕೆ ಹೋಗ್ಬಿಡಿ ಆ ಕಡೆ ಅಂತ ಹೇಳಿದ್ವಿ.
ಇಲ್ಲ, ಈಗ ಅದನ್ನ ಡೈರೆಕ್ಟ್ ಆಗಿ ಏನಿಲ್ಲ, ಪಂಚಾಯತಿಂದ ನೋಟಿಸ್ ಕೊಟ್ಬಿಡ್ಲಿ ಅವ್ರಿಗೆ. ಯಾರು ಯಾರು ಅವರ ಕೆಲಸ
ಈಗ ನೋಡಪ್ಪ, ನಾನು ಈಗ ಏನಿದೆ ಈ ಜಾಗ ಏನಿದೆ ನೀವು ಇವಾಗ ಕೊಟ್ಬಿಟ್ಟಿದ್ದೀರಲ್ವಾ, ಏನು ಈ ಸ್ಮಶಾನಗಳು ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಚೇಂಜ್ ಮಾಡ್ಕೊಂಡು
ಈಗ ಅದಕ್ಕೆ ನಾವು ಯಾರು ಅಪೋಸಿಷನ್ ಇಲ್ಲ, ಎಲ್ಲ ನಿಮ್ಗೆ ನಿಮ್ಗೆ ಹೇಳ್ತಾ ಇರೋದೇನು ಅಂದ್ರೆ ಈ ಕಲ್ಲನ್ನ ಕಿತ್ತವ್ರ ಜಮೀನಿಗೆ ಅದನ್ನ ಕೇಳಿ.
ಹಾ, ಅವರ ಜಮೀನು ಕೇಳೋಣ.
ಜಮೀನಿಲ್ಲ ಸರ್, ಜಮೀನಿಲ್ಲ, ಅವ್ರು ಇಲ್ಲ.
ಹಲೋ, ಜಮೀನಲ್ಲಿ ಇರೋರು ಬಂದವರ ಮಾತಾಡ್ತಾರಲ್ಲ ಅಲ್ಲಿ, ಸುಮ್ಮನೆ ನೀನು.
ಅಲ್ಲೇ ಹಾಕೊಳ್ಳಿ. ಏನಂತೆ
ಪಾಪ ಅವ್ರ ಯಾಕೆ ಕಿತ್ತಾಕ್ಬಿಟ್ರೆ ಅದು ಇದು ಅಂತ ಮಾತಾಡ್ತಾವಳೆ ಅಮ್ಮ. ಅದನ್ನೇ ಅವ್ರು ಮಾತಾಡೋರ್ ಬೇಕು. ಇವಾಗ ಈಗ ಮಾತಾಡೋದು ಯಾರು? ಫಸ್ಟ್ ಆಫೀಸರ್ ಮಾತಾಡ್ಬೇಕು, ವಿಡಿಯೋ ಮಾತಾಡ್ಬೇಕು, ಅವ್ರು ಮಾತಾಡ್ಬೇಕು.
ಇಲ್ಲ ಪೀಡಿಯೋ
ಆ ಪಾಪ ಬಂದು ಬಂದ ಬೇಡ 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 ಬೇಡ, ಅವೆಲ್ಲ ಏನು ಬೇಡ.
ನೀವ್ ಹೇಳೋದೆಲ್ಲ ಹೇಳ್ಬಿಟ್ಟು ಎತ್ತಿಸ್ಬಿಡಿ ಅಷ್ಟೇ. ಇವಾಗ ಯಾಕೆ ಇಷ್ಟೆಲ್ಲ ಕ್ಲೀನ್ ಮಾಡಿಸಿದ್ರಿ, ಒಂದೇ ಸರಿ ಎತ್ತಿಸ್ಬಿಡಿ. ಈಗೆಲ್ಲ ಇವ್ರು ಯಾರ್ಯಾರು ಎಷ್ಟು ಸ್ಮಶಾನ ಅಲ್ಲಿಂದ ಅಲ್ಲಿವರೆಗೆ ಎಷ್ಟಿದೆ ಕಲ್ಲುಗಳು ಎಲ್ಲ ಲೆಕ್ಕ ಹಾಕಿ.